ಇನ್ನೇನಾದ್ರು ಬರೋದಂತಂದರೆ 19 ಜನರು ಆದೇಶ ಕಾಪಿ ತನ್ನಿ, ಇಲ್ಲ ಅಂತ ಹೇಳಿದ್ರೆ 19 ಜನರಿಗೆ ನೀವು ವಿಷದ ಬಟ್ಲೆ ತಗೊಬನ್ನಿ.
ಜಿಲ್ಲೆಗೆ ಒಬ್ಬರು ಜಿಲ್ಲಾಧಿಕಾರಿ ಅಂತ ಇದ್ದಾರೆ, ಆದರೆ 16 ದಿನ ಧರಣಿ ಕೂತರೂ ಸಹ ಜಿಲ್ಲಾಧಿಕಾರಿಗಳು ಈತ ಮುಕ್ತ ಹಾಕಲಿಲ್ಲ. ಸರ್ಕಾರದಲ್ಲಿ ಒಬ್ಬ ಪೌರಾಡಳಿತ ಸಚಿವರು ಅಂತ ಇದ್ದಾರೆ, ಅವರು ಪೇಪರ್ನಲ್ಲೂ ಕಾಣೋದಿಲ್ಲ, ಟಿವಿಯಲ್ಲೂ ಕಾಣೋದಿಲ್ಲ. ಇಂಥ ಒಬ್ಬ ಸಚಿವರು ಇದಾರೋ ಇಲ್ಲ ಅಂತಕ್ಕಂಥ ಅನುಮಾನಗಳು ಕಾಡ್ತದೆ.
ಹಿಂದೆ ಒಂದು ಕೇಳೋರಿಲ್ಲ, ಹೇಳೋರಿಲ್ಲ. ಏನು ಕೇಳಿದ್ರು ವಾಟ್ಸಪ್ ಲೈವ್ ಮೇಲಿಂದ ಬರಬೇಕು, ಮೇಲಿಂದ ಬರಬೇಕು ಅಂತಾರೆ.
ನಮ್ಮೊಂದಿಗೆ ಅವರು ಮನವಿ ಮಾಡಿದ್ದಾರೆ. ಆದರೆ ಅವರು MLA ಆದಮೇಲೆ ಅವ್ರಿಗೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಅವ್ರ ಸರ್ಕಾರನೇ ಇದೆ ಈಗ.
ಶಾಸಕರು ಆಶ್ವಾಸನೆ ಕೊಡೋದು, ಎಲ್ಲರೂ ಆಶ್ವಾಸನೆ ಕೊಡೋದೊಂದು ಬಿಟ್ಟರೆ ಮತ್ತೆ ಬೇರೆ ಯಾವ ಕೆಲಸನೂ ಆಗ್ತಾ ಇಲ್ಲ.
ಇವತ್ತು ನಾಳೆ ನೋಡ್ತೀವಿ, ನಾಡ್ದಿಂದ ನಾವು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ.
ನವೆಂಬರ್ ತಿಂಗಳಲ್ಲಿ ಹಮ್ಮಿಕೊಂಡಾಗ ಯೋಜನೆ ನಿರ್ದೇಶಕರು ಬಂದು ಈ ಸ್ಥಳಕ್ಕೆ ಬಂದು ಬೆಳಿಗ್ಗೆ ಒಂದು 9 ಗಂಟೆಗೆ ಬಂದು ಈ ಮುಷ್ಕರ ಕೈ ಬಿಡಿ, ನಾನು 2 ತಿಂಗಳಲ್ಲಿ ನಿಮಗೆ ಕಾಯಮತಿ ಮಾಡಿಕೊಡ್ತೀನಿ ಅಂತ ಹೇಳ್ಕೊಂಡು ಹೋದವರು. ಆನಂತರ ನಮಗೆ 2 ತಿಂಗಳು ಕಾಲಾವಕಾಶ ಕೇಳಿದಾಗೆ ಆ ಕಾಲಾವಕಾಶ ಕಳೆದ ನಂತರ
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ 9343299998.
ಮತ್ತು ನಮಗೆ ನೋಡಲಾರದೆ ಮತ್ತೆ ಪುನಃ ಮುಷ್ಕರ ಡಿಸೆಂಬರ್ಲಿ 5ನೇ ತಾರೀಕಿಂದ ಒಂದು 16 ದಿನ ನಾವು ಮುಷ್ಕರ ಹಮ್ಮಿಕೊಂಡಾಗ ಮತ್ತೆ ಆ ಸ್ಥಳಕ್ಕೆ ಯೋಜನೆ ನಿರ್ದೇಶಕರು ಬಂದು ತೀವ್ರವಾಗಿ ನೀವು ಇದನ್ನು ಮುಷ್ಕರನ ಹಮ್ಮಿಕೊಳ್ಳೋದು ಸರಿಯಾಗಲ್ಲ, ಇದನ್ನು ನೀವು ಇಲ್ಲಿಗೆ ಕೈ ಬಿಡಿ ಅಂತ ಹೇಳಿದ್ರು. ನಾವು ಆನಂತರ ನಾವು ಈಗಾಗಲೇ ನೀವು 2 ತಿಂಗಳ ಅವಕಾಶ ಕೇಳಿದ್ರಿ, ನಾವು ಆ ಕಾಲ ಅವಕಾಶ ಮುಗಿದೋಗಿದೆ, ಪುನಃ ನೀವು ಮತ್ತೆ ಇದೇ ರೀತಿ ಹೇಳಿದ್ರೆ ನಮಗೆ ಭಾರಿ ಕಷ್ಟ ಆಗ್ತದೆ, ಇಲ್ಲ ನಮಗೆ ಯಾವ್ದಾರು ಒಂದು ರೂಪದಲ್ಲಿ ಆದೇಶ ಕಾಪಿ ತರಿಸ್ಕೊಡಿ ಅಂತ ಕೇಳಿದಾಗ ಇದು ಮಾಡಲಿಲ್ಲ. ಆನಂತರ ಅದ್ರ ಬಂದು 16 ದಿನ ಮುಷ್ಕರ ಮಾಡಿದಾಗೆ 14ನೇ ದಿನಕ್ಕೆ ಶಾಸಕರು ಬಂದು ಒಂದಷ್ಟು ಭರವಸೆಗಳನ್ನ ಕೊಟ್ಟರು. ಆ ಭರವಸೆ ನಮಗೆ ಯಾವುದೇ ಥರದಲ್ಲಿ ಇದುವರೆಗೂ ಆ ಭರವಸೆ ಈಡೇರಿಸಿಲ್ಲ. ಸುಳ್ಳು ಭರವಸೆಯನ್ನು ಕೊಟ್ಟು ಹೋದಂಥ ಶಾಸಕರು ಇದುವರೆಗೂ ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟು ಹೋದಂಥ ಸುಳ್ಳು ಭರವಸೆ ಕೊಟ್ಟು ಹೋದಂಥ ಶಾಸಕರು ಇದುವರೆಗೂ ನಮ್ಮನ್ನ ಏನಕ್ಕೆ ಅಂತ ಕೇಳೋಕ್ಕೆ ಬರದೇ ಹೋದಂಥ ಶಾಸಕರು ಇದುವರೆಗೂ ಬಂದಿಲ್ಲ. ಅದರಲ್ಲಿ ನಾವೀಗಾಗಲೇ ಇವಾಗ 12 ಜನ 13 ಜನ ಪೌರಕಾರ್ಮಿಕರಿಗೆ ಕಾಯಮತಿ ಆಗಲೇಬೇಕು. ಹಾಗೆ ನೀರು ಸರಬರಾಜು ಯೋಜನೆ ವಾಟರ್ ಮ್ಯಾನರ್ ಇದ್ದರೆ ಅವರಿಗೂ ಒಂದು 5 ಜನ ಇದ್ದಾರೆ, ಅವರಿಗೂ ಕಾಯಮತಿ ಆಗಬೇಕು. ಒಟ್ಟು 18 19 ಜನ ಇದ್ದೀವಿ, ಡ್ರೈವರ್ ಸೇರಿ 19 ಜನ ಇದ್ದೀವಿ. 19 ಜನರಿಗೂ ಶಾಸಕರು ಈಗ ಏನಾದ್ರು ನಮಗೇನೇನಾದ್ರು ಈ ಮುಷ್ಕರಕ್ಕೆ ಬಂದು ಇದುವರೆಗೆ ಯಾರೂ ಬಂದಿಲ್ಲ.
ನಿನ್ನೆಯಿಂದ ಕೂತಿದ್ದೀವಿ, ಯಾರೂ ಅಧಿಕಾರಿಗಳು ಬಂದಿಲ್ಲ, ಶಾಸಕರು ಕೂಡ ಇದುವರೆಗೆ ಬಂದಿಲ್ಲ. ಅದ್ರ ಮೇಲೆ ಏನಾರು ಅವ್ರೇನಾರು ಬಂದು ಈ ಮುಷ್ಕರಕ್ಕೆ ಬಂದು ಭರವಸೆ ಏನಾರು ಕೊಡೋದಿದ್ದರೆ ಆ ಭರವಸೆ ಸುಳ್ಳು ಭರವಸೆ ನಮಗೆ ಕೊಡೋದು ಬೇಡ. ಇದುವರೆಗೆ ಈ ಸುಳ್ಳು ಭರವಸೆ ನಾವು ಕೇಳಿ ಸಾಕಾಗೋಗಿದೆ. ನೀವೇನಾದ್ರು ಬರೋದೇ ಇದ್ದರೆ ಸಚಿವ್ರನ್ನ ಕರ್ಕೊಂಡು ಈ ಸ್ಥಳಕ್ಕೆ ಸಚಿವರು ಬರಬೇಕು. ಸಚಿವರು ಬಂದು ಇಲ್ಲಿಗೆ ಈ ಮುಷ್ಕರಕ್ಕೆ ಬಂದು ಅವ್ರೇನು ಇದನ್ನು ಮಾಡ್ತಾರೆ ಪರಿಶೀಲನೆ ಮಾಡಿ ನಮಗೆ ಒಟ್ಟಿನಲ್ಲಿ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಏನಾದ್ರು ಶಾಸಕರಿಗೆ ನಾನು ಕೊನೆದಾಗಿ ಕೇಳ್ತಾ ಇರೋದು, ಶಾಸಕರು ಅಂತಂದರೆ 19 ಜನರ ಆದೇಶ ಕಾಪಿ ತನ್ನಿ, ಇಲ್ಲ ಅಂತ ಹೇಳಿದ್ರೆ 19 ಜನರಿಗೆ ನೀವು ವಿಷದ ಬಟ್ಲೆ ತಗೊಬನ್ನಿ. ಇವೆರಡರಲ್ಲಿ ಯಾವ್ದಾದ್ರು ಒಂದು ತಗೊಬರ್ಬೇಕು ನೀವು, ಇಲ್ಲ ಅಂತಂದರೆ ಭಾರಿ ಇದಾಗ್ತದೆ. ಇದಕ್ಕೆ ಏನಾದ್ರು ಬೇರೆ ಥರದಲ್ಲಿ ನೀವೇನಾದ್ರು ಮಾಡೋಕ್ಕೆ ಹೋದರೆ ಇದಕ್ಕೆ ಶಾಸಕರು ಈ ಜವಾಬ್ದಾರಿ ಹೊಣೆ ಆಗ್ತಾರೆ.
ಪೌರ ಕಾರ್ಮಿಕರು ಕಳೆದ 2 ದಿನದಿಂದ ಇಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ಸುಮಾರು 16 ದಿನಗಳ ಕಾಲ ಧರಣಿ ಸತ್ಯಾಗ್ರಹವನ್ನು ಮಾಡಿ ಶಾಸಕರು ಬಂದರು, ಆಶ್ವಾಸನೆ ಕೊಟ್ಟರು, ಯೋಜನಾ ನಿರ್ದೇಶಕರು ಬಂದರು. 3 ತಿಂಗಳ ಅವಧಿಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ, ನಿಮಗೆ ಕಾಯಂ ಮಾಡ್ತೀವಿ ಅಂತಕ್ಕಂಥ ಲೆಟ್ರನ್ನು ಕೊಟ್ಟು ಹೋಗಿದ್ದಾರೆ. ಆ ಒಂದು ಇದರಲ್ಲಿ ಈ ಜಿಲ್ಲೆಗೆ ಒಬ್ಬರು ಜಿಲ್ಲಾಧಿಕಾರಿ ಅಂತ ಇದ್ದಾರೆ. ಆದರೆ 16 ದಿನ ಧರಣಿ ಕೂತರೂ ಸಹ ಜಿಲ್ಲಾಧಿಕಾರಿಗಳು ಈತ ಮುಖ ಹಾಕಲಿಲ್ಲ. ಹಾಗಾಗಿ ಇವರಿಗೆ ಪೌರ ಕಾರ್ಮಿಕರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಹೇಳಿ ಗೊತ್ತಾಗ್ತದೆ. ಜೊತೆಗೆ ಕ್ಷೇತ್ರದ ಶಾಸಕರು 6-7 ವರ್ಷಗಳಿಂದ ಶಾಸಕರಾಗಿದ್ದರೂ ಸಹ ಈ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಅವರು ಪ್ರಯತ್ನವನ್ನು ಮಾಡಿಲ್ಲ. ಸಮಸ್ಯೆ ಅಂತ ಹೇಳಿದ್ರೆ ಇಲ್ಲಿ 700 ಜನರಿಗೆ, 700 ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕ ಇರ್ಬೇಕಂತಕ್ಕಂಥ ಸರ್ಕಾರದ ಆದೇಶ ಈ ನೌಕರರ ಕಾಯಮಾತಿಗೆ ಅಡ್ಡಗೋಡೆ ಆಗಿದೆ. ಸರ್ಕಾರಿ ಆದೇಶದ ಪ್ರಕಾರ Sringeri ಕ್ಷೇತ್ರದಲ್ಲಿ Sringeri ಪಟ್ಟಣ ಪಂಚಾಯಿತಿಯಲ್ಲಿ ಸುಮಾರು 4000 ಜನಸಂಖ್ಯೆ ಇದೆ. ಇದರ ಆಧಾರದ ಮೇಲೆ 6 ಜನರು ಮಾತ್ರ ತೆಗೆದುಕೊಳ್ಳೋದಕ್ಕೆ ಅವಕಾಶಗಳಿರ್ತದೆ. ಹಾಗಾಗಿ ಇದನ್ನು ಸ್ಪೆಷಲ್ ಕೇಸ್ ಅಂತೇಳಿ ವಿಶೇಷ ಪ್ರಕರಣ ಅಂತ ತೀರ್ಮಾನಿಸಿ ಸರ್ಕಾರ ಇವು ಅನುಮತಿಯನ್ನು ಕೊಡಬೇಕು, ಜಿಲ್ಲಾಧಿಕಾರಿಗಳಿಗೆ ನೇಮಕಾತಿಗೆ ಅನುಮತಿಯನ್ನು ಕೊಡಬೇಕಾಗ್ತದೆ. ಹಾಗಾಗಿ ಬೊಮ್ಮಾಯಿ ಸರ್ಕಾರ ಏನು 20,000 ಜನ ನೌಕರರನ್ನ ತೆಗೆದುಕೊಳ್ತು, ಆ ಟೈಮ್ನಲ್ಲಿ ಅವರೇನು ಇಂತಿಷ್ಟು ಟೈಮ್ನಲ್ಲಿ ಕಾಯಂ ಮಾಡಬೇಕು ಅಂತ ಹೇಳಿದ್ರು. ಆ ಅವಧಿ ಮುಗ್ದಿರೋದ್ರಿಂದ ಪುನಃ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಬರೆದು ಆ ಅವಧಿಯನ್ನು, ಕಾಯಮಾತಿ ಅವಧಿಯನ್ನು ವಿಸ್ತರಿಸಬೇಕು. ಜೊತೆಗೆ ಇದನ್ನು ಸ್ಪೆಷಲ್ ಕೇಸ್ ಅಂತ ಟ್ರೀಟ್ ಮಾಡಿ ಇದನ್ನ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಈ ಸರ್ಕಾರದಲ್ಲಿ ಒಬ್ಬ ಪೌರಾಡಳಿತ ಸಚಿವರು ಅಂತ ಇದ್ದಾರೆ, ಅವರು ಪೇಪರ್ನಲ್ಲೂ ಕಾಣೋದಿಲ್ಲ, ಟಿವಿಯಲ್ಲೂ ಕಾಣೋದಿಲ್ಲ. ಇಂಥ ಒಬ್ಬ ಸಚಿವರು ಇದ್ದಾರೋ ಇಲ್ಲ ಅಂತಕ್ಕಂಥ ಅನುಮಾನಗಳು ಕಾಡ್ತದೆ. ಇಲ್ಲಿ ಪೌರ ಕಾರ್ಮಿಕರು ತಮ್ಮೆಲ್ಲ ಪ್ರಯತ್ನಗಳನ್ನು ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮನವಿಯನ್ನು ಕೊಟ್ಟು ತಮ್ಮನ್ನು ಕಾಯಮಾತಿಗೊಳಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಆದರೆ ಎಲ್ಲರೂ ಸಹ ಕಿವುಡರಾಗಿದ್ದಾರೆ. ಹಾಗಾಗಿ ಇವತ್ತು ನಡೀತಿರ್ತಕ್ಕಂಥ ಧರಣಿಗೆ ನಾವು ಬಹುಜನ್ ಸಮಾಜ ಪಾರ್ಟಿ, ಸಾರ್ವಜನಿಕರು ಎಲ್ಲರೂ ಸಹ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಅವರ ಹೋರಾಟ ಯಶಸ್ವಿ ಆಗುವವರೆಗೂ ಸಹ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಪಟ್ಟಣ ಪಂಚಾಯತಿಯ ವಾಟರ್ ಸಪ್ಲೈ ಕೆಲಸ ಮಾಡ್ತಾಯಿದ್ದೀವಿ. ಪೌರ ಕಾರ್ಮಿಕರು ನಾವು ಎಲ್ಲ ಒಂದೇ ಇದರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆದರೆ 23 ವರ್ಷದಿಂದ ನಾವು ಕೆಲಸ ಮಾಡಿ ಒಂದೇ ಒಂದು ಕೇಳೋರಿಲ್ಲ, ಹೇಳೋರಿಲ್ಲ. ಏನು ಕೇಳಿದ್ರು ವಾಟರ್ ಸಪ್ಲೈ ಮೇಲಿಂದ ಬರಬೇಕು, ಮೇಲಿಂದ ಬರಬೇಕು ಅಂತಾರೆ. ಆದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ 23 ವರ್ಷ ಹೆಚ್ಚು ಕಮ್ಮಿ ಆದರೂ ಏನಾದರೂ ತೊಂದರೆ ಆಗ್ತಾ ಉಂಟು ನಮಗೆ. ಆ ಇದರಲ್ಲಿ ಕಾಯಂಗೊಳಿಸಿ ಅಂತೇಳಿ ಕೇಳಿದ್ರು ಅದನ್ನು ಮಾಡಲ್ಲ. ಕೇಳಿದ್ರೆ ವಾಟರ್ ಸಪ್ಲೈ ಅಲ್ಲಿಂದ ಬರಬೇಕು ಹೇಳ್ತಾರೆ, ಇಲ್ಲಿಂದ ಬರಬೇಕಂತ ಹೇಳ್ತಾರೆ. ಇಲ್ಲಿಂದ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ. ಅಲ್ಲಿಂದ ಕಳಿಸ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಲೆಟ್ರು ಏನೂ ಇಲ್ಲ, ನಮ್ಗೆ ಕೇಳೋರು ಇಲ್ಲ. ಈಗ ಯಾವ ರೀತಿ ನಾವು ಹೋಗ್ಬೇಕು ಅಂತೇಳಿ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ನಮಗೆ ಇದೇ ಇದರಲ್ಲಿ ಕಾಯಂ ಆಗಬೇಕಂತ ನಾವು ಈಗ ನೀರು ನಿಲ್ಲಿಸಿ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಆ ಇದರಲ್ಲಿ ನಮಗೆ ಕಾಯಂ ಆಗಬೇಕಂತೇಳಿ ನಾವು ಎಲ್ಲರ ಕೈಲೂ ಕೇಳ್ಕೊಂಡು ಇದು ಮಾಡ್ತಾಯಿದ್ದೀವಿ. ಶಾಸಕರಿಗೂ ಹೇಳಿದ್ವಿ, ನಾವು ನೀರು ನಿಲ್ಲಿಸಿ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಆದರೂ ಅವರು ಅದಕ್ಕೂ ಬೆಲೆ ಕೊಡದೆ ನಾವೀಗ ಇದು ಮಾಡ್ತಿದ್ದಾರೆ. ಮತ್ತು ಇಲ್ಲಿನ ಕೌನ್ಸಿಲರು ಇವರು ಯಾರೂ ಒಂದು ನಮ್ಮನ್ನ ಈಗ ಇಷ್ಟೊಂದು ಕೇಳೋಕೆ ಬಂದಿಲ್ಲ. ಯಾರು ಏನು ಮಾಡ್ತಿದ್ದಾರೆ, ಏನು ಬಿಟ್ಟಿದ್ದಾರೆ ಅಂತ ಕೇಳೋದು ಇಲ್ಲ. ಅವ್ರು ನಾವು ಹೋದರೆ ನಾನು ಮಾಡಿಸ್ಕೊಂಬರ್ತೀನಿ ಮಾಡಿಸ್ಕೊಂಬರ್ತೀನಿ, ಅವರು ಆಶ್ವಾಸನೆ ಕೊಡೋದು, ಶಾಸಕರು ಆಶ್ವಾಸನೆ ಕೊಡೋದು, ಎಲ್ಲರೂ ಆಶ್ವಾಸನೆ ಕೊಡೋದೊಂದು ಬಿಟ್ಟರೆ ಮತ್ತು ಬೇರೆ ಯಾವ ಕೆಲಸನೂ ಆಗ್ತಾಯಿಲ್ಲ. ಅದಕ್ಕಾಗಿ ನಾವೀಗ ಸ್ಟ್ರೈಕಿಗೆ ಕೂತಿದ್ದೀವಿ. ಅದು ಮುಂದುವರ್ಸ್ಬೇಕಂದ್ರೆ ನಾವು ಮಾಡ್ಕೊಂಡು ಎಲ್ಲರೊಟ್ಟಿಗೆ ಸೇರ್ಕೊಂಡು ನಾವು ಇದು ಮಾಡಿ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲರ ಬೆಂಬಲ ಇದೆ. ಅದಕ್ಕೆ ನೀವು ಇದು ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತೀವಿ.
Sringeri ಪಟ್ಟಣ ಪಂಚಾಯತಿಯಿಂದ ಲಕ್ಷ್ಮಿ ಅಂತ ಪೌರ ಕಾರ್ಮಿಕರು ಮಾತಾಡ್ತಿರೋದು. ನಮಗೆ ಡಿಸೆಂಬರ್ ತಿಂಗಳಲ್ಲೇ ಕಾಯಂ ಮಾಡಿಸ್ತೀವಿ ಅಂತ ಹೇಳಿದರು. ಇಷ್ಟೊತ್ತಾದರೂ ಮಾಡಲಿಲ್ಲ. 3 ತಿಂಗಳು ಅವಧಿ ಕೊಟ್ಟಿದ್ದರು. ಖಾಲಿ ಇರೋ ಪೋಸ್ಟ್ನ ಭರ್ತಿ ಮಾಡಿ ಅಂತ ಹೇಳಿದರು. ಅದನ್ನು ಭರ್ತಿ ಮಾಡಿಲ್ಲ. 5 ಜನನ ಮಾಡಿ ಅಂತ 2 ಜನ ಎಕ್ಸ್ಟ್ರಾ ಸೇರಿಸಿ 5 ಜನನ ಮಾಡಿ ಅಂತ ಹೇಳಿದ್ರು. 5 ಜನಕ್ಕೂ ಇಲ್ಲ, ಒಬ್ಬರಿಗೂ ಕಾಯಂ ಮಾಡಿಸಿಲ್ಲ. ಆ ಮೇಡಮ್ ಹೇಳಿ ಭರವಸೆ ಕೊಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗಿ ಆಯಿತು. ಇನ್ನು ಯಾರು ಬರ್ತಾರೆ, ಅವರು ಭರವಸೆ ಕೊಟ್ಟು ಅವರು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವಂತೂ ಇಲ್ಲೇ ಕೂತಿರ್ಬೇಕಾ, ಎಂತ ಮಾಡೋದಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಕಷ್ಟಗಳೇನು, ಮನೆಗಳಿಲ್ಲ, ಬಾಡಿಗೆ ಮನೇಲಿ ಇರ್ತಾರೆ. ಮಕ್ಳಿಗೆ ವಿದ್ಯಾಭ್ಯಾಸ ಏನು ಮಾಡಬೇಕು? ಈ ಸಂಬಳದಲ್ಲಿ ಭಾರಿ ಕಷ್ಟ ಆಗ್ತಾಯಿದೆ. ನಮಗಂತೂ ಒಳ್ಳೇದಾಗ್ತಿಲ್ಲ. ಮುಂದೆ ಮಕ್ಕಳಿಗೆ ಅದ್ರ ಭವಿಷ್ಯಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಕಳೆದ ಒಂದು ವರ್ಷದಿಂದ ನಾವು ಇದು ಮೂರನೇ ಬಾರಿ ಪ್ರತಿಭಟನೆ ಮಾಡ್ತಿದ್ದೀವಿ. ಈ Sringeri ಕ್ಷೇತ್ರದ ಶಾಸಕರು ಬಂದು ಆಶ್ವಾಸನೆ ಕೊಟ್ಟು ಹೋಗ್ತಿದ್ದಾರೆ ಬಿಟ್ಟರೆ ಇದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಯಾವತ್ತೂ ಮಾಡಿಲ್ಲ ಅಂದ್ಕೊಳ್ತೀವಿ. ಯಾಕಂದರೆ ಅವರು MLA ಆಗೋಕ್ಕಿಂತ ಮುಂಚೆ ಇದೇ ವಿಚಾರವಾಗಿ ನಮ್ಮನ್ನು ಕಾಯಂ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ನಮ್ಮೊಂದಿಗೆ ಅವರು ಮನವಿ ಮಾಡಿದ್ದಾರೆ. ಆದರೆ ಅವರು MLA ಆದಮೇಲೆ ಅವ್ರಿಗೆ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಅವ್ರ ಸರ್ಕಾರನೇ ಇದೆ, ಈಗ ಪೂರ್ತಿ ಬಹುಮತದಲ್ಲಿದೆ. ಇವ್ರು ಹೇಳಿದ್ದು ಇವ್ರ ಸಚಿವರೇ ಇದ್ದಾರೆ. ಆದರೆ ಇವ್ರು ಹೋಗಿ ಮಾಡ್ಕೊಬರ್ಬೇಕು, ನಮ್ಮ ಸಮಸ್ಯೆನ ಬಗೆಹರಿಸ್ಕೊಬರ್ಬೇಕು. ಇವ್ರು ಬಂದು ಇಲ್ಲಿ ಸುಳ್ಳು ಭರವಸೆಗಳನ್ನೇ ಕೊಟ್ಟು ಹೋಗ್ತಿದ್ದಾರೆ. ಇದುವರೆಗೂ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಕೂತಿದ್ದೀವಿ. ಇದುವರೆಗೂ ಯಾರು ಅಧಿಕಾರಿಗಳಾಗಲಿ, ತಹಸೀಲ್ದಾರ್ ನಿನ್ನೆ ಬಂದು ಹೋಗಿದ್ದು ಬಿಟ್ಟರೆ ಅಧಿಕಾರಿಗಳಾಗಲಿ ಅಥವಾ ಇಲ್ಲಿನ ಗೆದ್ದಿರ್ತಕ್ಕಂಥ ಕೌನ್ಸಿಲರ್ಗಳು ಕೂಡ ಆಗಲಿ ಇದುವರೆಗೂ ಯಾರು ಬಂದಿರೋದಿಲ್ಲ. ಇದೇ ಹಿಂದೆ ನಾವು 6 ತಿಂಗಳ ಹಿಂದೆ ಕೂತಾಗ ನಾಗರತ್ನ ಮೇಡಮ್ ಅಂತೇಳಿ ಅವ್ರು ಬಂದು ನಿಮಗೆ 3 ತಿಂಗಳಲ್ಲಿ ಕಾಯಂ ಮಾಡ್ಕೊಡ್ತೀವಿ ಅಂತೇಳಿ ಈ ಪತ್ರನ ಬರ್ಕೊಟ್ಟು ಹೋದರು. 3 ತಿಂಗಳಲ್ಲಿ ನಾವು ನಿಮ್ಮನ್ನು ಕಾಯಂ ಮಾಡ್ತೀವಿ, ಈ ಪ್ರತಿಭಟನೆನ ಇಲ್ಲಿಗೆ ಬಿಡಿ ಅಂತೇಳಿ. 3 ತಿಂಗಳು ಬೇಡ, ನಾವು 2 ತಿಂಗಳಲ್ಲಿ ಮಾಡ್ತೀವಿ ಅಂದರು. ನಾವೇ 1 ತಿಂಗಳು ಎಷ್ಟೋ ತೊಗೊಳ್ಳಿ, ನೀವು 3 ತಿಂಗಳಲ್ಲಿ ಮಾಡಿಕೊಡಿ ಅಂತೇಳಿ ನಾವು ಹೇಳಿದ್ರು. ಶಾಸಕರು ಬಂದು, ಶಾಸಕರು ಅದೇ ಥರ ಒಂದು ಭರವಸೆ ಕೊಟ್ಟೋದ್ರು, ನಾನು ಮಾಡ್ತೀನಿ, ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತೇಳಿ. ನನಗೆ ಮೇಡಮ್ 3 ತಿಂಗಳು ಹೇಳಿದ್ರಲ್ಲ, ಅಷ್ಟರಲ್ಲಿ ಮಾಡ್ಕೊಡ್ತೀನಿ ಅಂತೇಳಿ ಇಲ್ಲಿ ಬಂದು ಭರವಸೆ ಕೊಟ್ಟೋದ್ರು. ಇದುವರೆಗೂ ಯಾರೂ ಬಂದಿಲ್ಲ. ಶಾಸಕರು ಹಿಂಗೆ ಬರೋದಂತಾದರೆ ಬರೀ ಆಶ್ವಾಸನೆ ತೊಗೊಂಡು ಬರಬೇಡಿ, ನಮ್ಗೆ ಇಲ್ಲಿ ಸ್ಥಳಕ್ಕೆ ಸಚಿವರು ಬರಬೇಕು, ನಮ್ಮ ಸಮಸ್ಯೆನ ಬಗೆಹರಿಸ್ಬೇಕು. Sringeri ಒಂದು ವಿಶೇಷ ಪ್ರಕರಣ, ಲಕ್ಷಾಂತರ ಜನ ಬರ್ತಾರೆ. ಈಗ ಇದು ಯಾವುದು ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಆದಮೇಲೆ ಮೊದಲು 60,000 ರಿಂದ 70,000 ಜನ ಬರ್ತಿದ್ರು, ಈಗ ಕೋಟಿ ಮುಟ್ಟಿದೆ, 1 ಕೋಟಿ ಮುಟ್ಟಿದೆ. ಲಕ್ಷಾಂತರ ಜನ ಬರ್ತಿದ್ರು, ಈಗ 1 ಕೋಟಿ ಮುಟ್ಟಿದೆ. ಆದರೂ ನಮ್ಮ ಇವರು ಶಾಸಕರು ಇಷ್ಟು ದಿನ ಆಯಿತು ಕೂತು, 2 ದಿನ ಏನಾಯಿತು ಏನಂತ ಇದುವರೆಗೂ ನಮ್ಮನ್ನು ಸಮಸ್ಯೆ ಕೇಳಿಲ್ಲ. ಅವರು ಬರ್ತಾರೋ ಬರಲಿ, ಬಂದರೆ ಆಶ್ವಾಸನೆ ಕೊಡದೆ ನಮ್ಮನ್ನು ಕಾಯಂ ಮಾಡೋಕ್ಕೋಸ್ಕರ ಬರೆದಂತಾದರೆ ಬರಲಿ, ಇಲ್ಲದಿದ್ದರೆ ಈ ಪ್ರತಿಭಟನೆ ಇನ್ನೂ ಮುಂದುವರಿಯುತ್ತೆ. 2 ದಿನ ನೋಡ್ತೀವಿ, ಇವತ್ತು ನಾಳೆ ನೋಡ್ತೀವಿ. ನಾಡ್ದಿಂದ ನಾವು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ. ನಾಳೆ ಒಂದಿನ ನೋಡಿ ನಾಡ್ದಿಂದ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಬೇಡಿಕೆ ಈಡೇರುವವರೆಗೂ ಈ ಸ್ಥಳ ಬಿಟ್ಟು ನಾವು ಹೇಳಲ್ಲ.